ಮೊದಲನೇದಾಗಿ P R O Nagendra sir ಅವರಿಗೆ ದೊಡ್ಡ ನಮಸ್ತೆ ಹೇಳ್ತಿದ್ದೀನಿ. ಯಾಕೆಂದರೆ ನಾವಿಲ್ಲಿ ಇಲ್ಲೇನು ಎಲ್ಲ ಸೇರಿದ್ದೀವಿ, ಫಸ್ಟು ನಾವು ಹೆಂಗೆ ಅಂದರೆ ಇಲ್ಲಿ ಎಲ್ಲ ಸೇರಿದ್ದದ್ದು ಅವರಿಂದನೇ. ಬಟ್ ಅವರಿಗೊಂದು ದೊಡ್ಡ ನಮಸ್ತೆ ಹೇಳ್ತೀನಿ, thank you sir. ಆಮೇಲೆ ಸೋಷಿಯಲ್ ಮೀಡಿಯಾದವರಿಗೆ ನಮಸ್ತೆ. ಬಟ್ ಇದೇ ಮೊದಲನೇ ವೇದಿಕೆ ಆಗಿರೋದ್ರಿಂದ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಏನು ಸರ್? ಸರ್ ಬಿಸ್ನೆಸ್ ಅಂದ್ರೆ ನಾವು ಪ್ರಾಪರು ರೈತರು ಸರ್. ಹಾಂ ಸರ್, ಮಾಡಬೇಕು ಅಂದಿದ್ರೆ ನನಗೆ ಡೈರೆಕ್ಟ್ರು ಅವರಮ್ಮ ಭಾಗ್ಯಮ್ಮ ಅವರು ಮತ್ತು ನಮ್ಮ ಪುನೀತ್ ಅವರೇ ಸರ್. ನಾನು ಇಲ್ಲಿಗೆ ಬಂದಿದ್ದೀನಿ ಅಂದರೆ ಮೊದಲನೇ ಕಾರಣನೇ ಅವರು, ಅದಕ್ಕೊಂದು ಖುಷಿ. ಬಟ್ ಅದನ್ನು ಹೇಳ್ಬೇಕು ಅಂದರೆ ನೆಕ್ಸ್ಟ್ ವೇದಿಕೆಗಳು ಇದ್ದಾವೆ ಸರ್, ನಾನು ಹೇಳ್ತೀನಿ. ಬಟ್ ಇವಾಗ ಬೇಡ ಸರ್. ಇವಾಗ ಏನಕ್ಕೆ ಬೇಡ ಅನ್ನೋದು ಅದು ನನ್ನ ಮನಸ್ಸಲ್ಲಿದೆ, ಇವಾಗ ಬೇಡ. ಬಟ್ ನೆಕ್ಸ್ಟ್ ವೇದಿಕೆಗಳು ಇದ್ದಾವೆ ಸರ್, ಅವಾಗ ಅವ್ರ ಬಗ್ಗೆ ಹೇಳೋ ಅಂಥದ್ದಿದೆ, ಹೇಳ್ತೀನಿ ಸರ್. ಇವಾಗ ಬೇಡ ಸರ್. ಓಕೆ. ಏನು ಸರ್? ಇಲ್ಲ ಸರ್, ಆ್ಯಕ್ಟೇನು ಮಾಡಿಲ್ಲ ಸರ್, ಇದು ನನ್ನ ಮೊದಲನೇ ಸಿನಿಮಾ ಸರ್. ಬಟ್ ಹೆಂಗೆ ಅಂದರೆ ಈಗ ಪುನೀತ್ ಅವರು ನಮ್ಮ ಬ್ರದರ್ಗಿಂತ ಹೆಚ್ಚಾಗಿದ್ದರು. ಅವ್ರು ಈ ಥರ ಅಂದರೆ ಏನೋ ಒಂದು ಒಂದು ಪರ್ಸ್ನಲ್ ವಿಷಯಕ್ಕೆ ನಿಲ್ತೋಗಿತ್ತು ಸಿನಿಮಾ. ಅವ್ರು ಬಂದು ಹಿಂಗಿದೆ ಅಣ್ಣ ಅಂತ ಅನ್ನೋ ಹೊತ್ತಿಗೆ ಬಟ್ ನಾನು ಕಂಟಿನ್ಯೂ ಮಾಡ್ತಿದ್ದೀನಿ. ಬಟ್ ಪುನೀತ್ ಅವರಿಗೆ ಒಂದು ದೊಡ್ಡ thanks ಅಣ್ಣ. ಅವ್ರಿಗಿಂತ ಹೆಚ್ಚಾಗಿ ಅವರಮ್ಮ ಭಾಗ್ಯಮ್ಮ ಅವ್ರಿಗೆ ಇಲ್ಲಿದ್ದೀನಿ ಅಂದರೆ ಫಸ್ಟ್ ಕಾರಣನೇ ಅವರು, ಅವ್ರಿಗೂ ದೊಡ್ಡ thanks. ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಅವ್ರಿಗೂ thanks ಹೇಳ್ತೀನಿ. ನಮ್ಮ ಫ್ಯಾಮಿಲಿಯವರು ಬಂದಿದ್ದಾರೆ, ಅವ್ರಿಗೂ thanks ಹೇಳ್ತಿದ್ದೀನಿ. ಎಲ್ಲ ಹಿಂಗೆ ಕುತ್ಕೊಂಡು ನೆಗಾಡ್ತಿದ್ದಾರೆ, ಯಾಕೆಂದರೆ ನಾನು ಮಾತನ್ನೇ ಆಡಲ್ಲ ಮನೆಯಲ್ಲಿ. ಅದೊಂದೇ.
ಒಟ್ಟು ಎಲ್ರಿಗೂ thanks ಹೇಳೋದಕ್ಕೆ ಒಳ್ಳೆ ವೇದಿಕೆ.
ಹಾಂ ಹೌದು, ಒಳ್ಳೆ ವೇದಿಕೆ.
ಸಿನಿಮಾ ಇಷ್ಟ ಆಯ್ತಾ ನಿಮ್ಗೆ? ಸಿನಿಮಾ ಇಷ್ಟ ಆಯ್ತಾ?
ಐ ಸಿನ್ ಸಿನಿಮಾ ಅಂದರೆ ಈಗ ನಾನೊಬ್ಬ ಪ್ರೊಡ್ಯೂಸರಾಗಿ ಹೇಳ್ತಿಲ್ಲ ಸರ್, ನಿಮ್ಮಿಂದ ಎಲ್ಲ ಒಬ್ಬನ ಬಂದು ಹೇಳ್ತಿದ್ದೀನಿ. ಬಟ್ ನೋಡೋದು ಈಸಿ ಸರ್, ನೂರಲ್ಲ ಇನ್ನೂರು ರೂಪಾಯಿ ಕೊಟ್ಟು ನೋಡೋದು ಈಸಿ, ಬಟ್ ಮಾಡೋದು ಇದೆಯಲ್ಲ ಸರ್, ಅವ್ರ ಶ್ರಮ ಅವ್ರಿಗೂ ಅಷ್ಟೇ ಗೊತ್ತು ಸರ್. ಅದಂತೂ ಗೊತ್ತು ಸರ್, ಅದಂತೂ ಹೇಳಬಲ್ಲೆ. ಅದು ಅದು ಅನುಭವಿಸಿದವರಿಗೆ ಗೊತ್ತಿರುತ್ತೆ ಸರ್. ಈಗ ಒಬ್ಬ ಪ್ರೊಡ್ಯೂಸರು, ಒಬ್ಬರು ಡೈರೆಕ್ಟರು ಅಂದರೆ ಅವರು ಅವ್ರ ಪರ್ಸ್ನಲ್ ಪ್ರಾಬ್ಲಮ್ ಅವರಿಗೆ ಗೊತ್ತಿರುತ್ತೆ. ಹೆಂಗೆ ಅಂದರೆ ಒಬ್ಬರು ಪ್ರೊಡ್ಯೂಸರು, ಒಬ್ಬರು ಹಾಂ ಬೆಂಕಿ ಡೈರೆಕ್ಟರ್ ಅಂತಲೇ ಹೆಸರಾಗಿದ್ದಾರೆ ಅವ್ರು ನಮ್ಮ ಫಿಲ್ಮಲ್ಲಿ. ಓಕೆ, ಅದನ್ನು ಒಟ್ಟು ಬಂಡ್ ನಮ್ಮ ಬಾಂಡಿಂಗ್ ಅಂತೂ ಚೆನ್ನಾಗಿದೆ ಸರ್, ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ. ಒಬ್ಬ ಏನೇ ಆದ್ರೂ ಸರ್ ಬಾಂಡಿಂಗ್, ಒಂದು ಬಾಂಡಿಂಗ್ ಚೆನ್ನಾಗಿರಬೇಕು, ಅದಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇನೋ ಎತ್ತು ಏರಿಗೆಳಿತು, ಕೋಣ ನೀರಿಗೆಳಿತು ಅನ್ನೋ ಥರ ಆದರೆ ಯಾರು ಮುಂದೆ ಬರೋಕ್ಕಾಗಲ್ಲ ಸರ್, ಅದಂತೂ ನಿಜ. ಬಟ್ ನಾನು ಏರಿಗೆ ಎಳೆದ್ರು ಅವ್ರು ಬರ್ತಾರೆ, ನಾನು ನೀರಿಗೆ ಎಳೆದ್ರು ಅವರು ಬರ್ತಾರೆ. ಬಟ್ ಪರವಾಗಿಲ್ಲ, ಚೆನ್ನಾಗಿ ಹೋಗ್ತಿದ್ದೀವಿ, ಚೆನ್ನಾಗಿ ಆಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.